ನಟ ದರ್ಶನ್ ಹಾಗೂ ರಿಯಲ್ ಸ್ಟಾರ್ ಹಾಗೂ ಗ್ರೇಟ್ ಡೈರೆಕ್ಟರ್ ಉಪೇಂದ್ರ ಜೋಡಿಯಲ್ಲಿ ಸದ್ಯದಲ್ಲೇ ಸಿನಿಮಾ ಒಂದು ಬರಬೇಕಾಗಿತ್ತು. ಆದರೆ ಈಗ ಅದು ಮುಂದಕ್ಕೆ ಹೋಗಿದೆ ಅಷ್ಟೇ. ದರ್ಶನ್ ಕೊಲೆ ಆರೋಪದಿಂದ ಮುಕ್ತರಾದ ತಕ್ಷಣ ಆ ಸಿನಿಮಾ ಸೆಟ್ಟೇರಲಿದೆ ಎಂಬ ಭಾರಿ ನ್ಯೂಸ್ ಅಪ್ಪಳಿಸುತ್ತಿದೆ. ಹೌದು, ನಟ ದರ್ಶನ್ ಅವರ ಬಾಸ್ ಸಿನಿಮಾ ಬರೋದಕ್ಕಿಂತ ಸ್ವಲ್ಪ ಮೊದಲು ರಮೇಶ್ ಯಾದವ್ ನಿರ್ಮಾಣದಲ್ಲಿ ನಟ ದರ್ಶನ್ ನಾಯಕತ್ವದಲ್ಲಿ ಕಪಾಲಿ ಚಿತ್ರವೂ ಸಹ ಬರಬೇಕಿತ್ತು. ಆದರೆ ಕಾರಣಾಂತರಗಳಿಂದ ಆ ಚಿತ್ರವು ನಿಂತು ಹೋಗಿತ್ತು. ಬಳಿಕ ಅದೇ ರಮೇಶ್ ಯಾದವ್ ಅವರು ದರ್ಶನ್ ನಟನೆಯ ಬಾಸ್ ಚಿತ್ರವನ್ನ ತೆರೆಗೆ ತಂದು ಸೂಪರ್ ಹಿಟ್ ಕೊಟ್ರು. ಆದರೆ ಅವರು ಆ ಮೊದಲು ಘೋಷಿಸಿದಂತಹ ಕಪಾಲಿ ಮುಂದುವರಿಲೇ ಇಲ್ಲ. ಕಪಾಲಿ ಚಿತ್ರಕ್ಕೆ ಕನ್ನಡದ ಹೆಸರಾಂತ ನಿರ್ದೇಶಕ ಉಪೇಂದ್ರ ಅವರು ಕತೆ ಚಿತ್ರಕತೆ ಸಿದ್ಧಪಡಿಸಿದ್ದು ಅವರೇ ನಿರ್ದೇಶನ ಮಾಡಲಿದ್ದಾರೆ ಎನ್ನಲಾಗಿತ್ತು. ಏಕೆಂದರೆ ಅದು ಆ ಸ್ಟೈಲಿನ ಸಿನಿಮಾ ಆಗಿದೆ. ಹೀಗಾಗಿ ಅದಕ್ಕೆ ಉಪೇಂದ್ರ ಅವರ ಟಚ್ ಬೇಕೇ ಬೇಕು ಎನ್ನಲಾಗಿತ್ತು. ಆದರೆ ಆಮೇಲೆ ಅದೇನಾಯ್ತು? ಉಪೇಂದ್ರ ಅವರು ಬದಲಾದ್ರ ಅಥವಾ ನಟ ದರ್ಶನ್ ರವರೇ ಬೇಡ ಅಂದ್ರ ಅಥವಾ ನಿರ್ಮಾಪಕ ರಮೇಶ್ ಯಾದವ್ ಅದನ್ನ ಬೇರೆ ಯಾರಾದ್ರೂ ಹೀರೋ ಜೊತೆಗೆ ಘೋಷಣೆ ಮಾಡ್ತಾರಾ ಅನ್ನೋ ಪ್ರಶ್ನೆ ಎದ್ದು ತಣ್ಣಗಾಗಿತ್ತು. ಇದೀಗ ಮತ್ತೆ ಸೋಷಿಯಲ್ ಮೀಡಿಯಾ ಮೂಲಕ ಕಪಾಲಿ ಚಿತ್ರದ ಬಗ್ಗೆ ಗುಲ್ಲು ಎದ್ದಿದೆ. ಆ ಚಿತ್ರಕ್ಕೆ ಅಂದು ಡಿಸೈನ್ ಮಾಡಲಾಗಿದ್ದಂತಹ ಪೋಸ್ಟರ್ನ ಶೇರ್ ಮಾಡಿ ಕಪಾಲಿ ಸದ್ಯದಲ್ಲೇ ಬರಲಿದೆ, ದರ್ಶನ್ ನಟನೆಯ ಡೆವಿಲ್ ಚಿತ್ರವು ಮುಗಿದ ಬಳಿಕ ಈ ಕಪಾಲಿ ಬರುವುದು ಶತಸಿದ್ಧ, ಕಪಾಲಿ ರೂಪದಲ್ಲಿ ನಮ್ಮ ಬಾಸ್ ದರ್ಶನ್ ನೋಡಲು ತುದಿಗಾಲಿನಲ್ಲಿ ಕುಳಿತಿರಿ ಅಂತಂದೇಳಿ ಯಾರೋ ಒಬ್ರು ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಇದು ನಿಜವೋ ಅಥವಾ ಗಾಳಿ ಸುದ್ದಿನೋ ಅನ್ನೋದನ್ನ ಚಿತ್ರತಂಡವೇ ತಿಳಿಸಬೇಕಾಗಿದೆ.